ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತ ಶ್ರೀಕಂಠ. ಅಯ್ಯಪ್ಪ ಸ್ವಾಮಿ ಮಾಲೆಯನ್ನ ಧರಿಸಿ ಬಂದಂಥ ಬಾಲಕನಿಗೆ ಒಂದು ಖಾಸಗಿ ಶಾಲೆ ಪ್ರವೇಶವನ್ನ ನಿರಾಕರಣೆ ಮಾಡಿಬಿಟ್ಟಿದೆ. ಎಲ್ಲಿ ನಡೀತು ಹೇಳ್ತಾ ಹೋಗ್ತೀನಿ. ಶಬರಿಮಲೆ ಯಾತ್ರೆಗಾಗಿ ಅಯ್ಯಪ್ಪ ಮಾಲೆ ಧರಿಸಿದ್ದ ಐದನೇ ತರಗತಿ ವಿದ್ಯಾರ್ಥಿಗೆ ಆಂಧ್ರ ಪ್ರದೇಶದ ಖಾಸಗಿ ಶಾಲೆಯೊಂದು ಪ್ರವೇಶವನ್ನ ನಿರಾಕರಿಸ್ಬಿಟ್ಟಿದೆ. ಈ ಘಟನೆಯು ಇದೀಗ ವ್ಯಾಪಕ ಪ್ರತಿಭಟನೆಗೆ ಕಾರಣವಾದ ನಂತರ ಶಾಲೆಯು ಕ್ಷಮೆಯಾಚಿಸಿ ವಿದ್ಯಾರ್ಥಿಗೆ ಹಾಜರಾಗುವುದಕ್ಕೆ ಅನುಮತಿಯನ್ನ ನೀಡಿತು. ಅಯ್ಯಪ್ಪ ಮಾಲಾಧಾರಿಗೆ ಪ್ರವೇಶ ನಿರಾಕರಿಸಿದ ಶಾಲೆ ಯಾವುದು ಅಂತ ನೋಡೋದಾದ್ರೆ ವಿಜಯವಾಡದಲ್ಲಿ ಶಬರಿಮಲೆ ಯಾತ್ರೆಗೆ ಅಯ್ಯಪ್ಪ ಮಾಲೆ ಧರಿಸಿದಂತಹ ಐದನೇ ಕ್ಲಾಸ್ ಓದ್ತಾ ಇದ್ದಂತಹ ವಿದ್ಯಾರ್ಥಿಗೆ ಶಾಲೆಯೊಳಗೆ ಎಂಟ್ರಿಯನ್ನೇ ಕೊಟ್ಟಿಲ್ಲ. ಈ ವಿಚಾರ ತಿಳಿತಾ ಇದ್ದಂತೆ ಶಾಲೆಯ ವಿರುದ್ಧ ವ್ಯಾಪಕ ಆಕ್ರೋಶ ಕೇಳಿ ಬಂತು. ನಂತರ ಶಾಲೆ ಕ್ಷಮೆ ಕೋರಿದೆ. ಆಂಧ್ರ ಪ್ರದೇಶದ ಖಾಸಗಿ ಶಾಲೆಯಲ್ಲಿ ಈ ಘಟನೆ ನಡೆದಿದ್ದು ಬೆಳಕಿಗೆ ಬಂದಿದೆ. ಅಯ್ಯಪ್ಪ ಮಾಲೆ ಧರಿಸಿ ಬಂದಂತಹ ಬಾಲಕನಿಗೆ ಎನ್ ಟಿ ಆರ್ ಜಿಲ್ಲೆಯ ಗೊಲ್ಲಪುಡಿಯಲ್ಲಿರುವಂತಹ ಪ್ರೈವೇಟ್ ಸ್ಕೂಲ್ ಆಡಳಿತ ಮಂಡಳಿ ತರಗತಿಗೆ ಪ್ರವೇಶವನ್ನ ನಿರಾಕರಿಸಿದೆ. ಇನ್ನು ಅಯ್ಯಪ್ಪ ದೀಕ್ಷೆ ತೆಗೆದುಕೊಂಡು ಬೆಳಿಗ್ಗೆ ಮಾಲೆಯನ್ನ ಧರಿಸಿ ಶಾಲೆಗೆ ಬಂದಂತಹ ವಿದ್ಯಾರ್ಥಿಗಳನ್ನ ಏಕಾಏಕಿ ಅಧಿಕಾರಿಗಳು ಮನೆಗೆ ಕಳಿಸಿದ್ದಾರೆ ಅಂತ ಪ್ರತ್ಯಕ್ಷದರ್ಶಿಗಳೇ ತಿಳಿಸಿದ್ದಾರೆ. ಪೋಷಕರು, ಸ್ಥಳೀಯರು, ಎಬಿವಿಪಿ, ಆರ್ ಎಸ್ ಎಸ್ ನಿಂದ ಈ ವಿಚಾರ ಕುರಿತಂತೆ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಈ ವಿಚಾರ ಪೋಷಕರು ಹಾಗೂ ಸ್ಥಳೀಯರಿಗೆ ತಿಳಿತಾ ಇದ್ದಂತೆ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಸುದ್ದಿ ತಿಳಿದ ಕೂಡಲೇ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂದ್ರೆ ಎಬಿವಿಪಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯ ಸದಸ್ಯರು ಸೇರಿದಂತೆ ಅಯ್ಯಪ್ಪ ಭಕ್ತಾದಿಗಳು ಮತ್ತು ಕಾರ್ಯಕರ್ತರ ಗುಂಪೊಂದು ಶಾಲೆಗೆ ತೆರಳಿದ್ದು ಶಾಲಾ ಆಡಳಿತ ಮಂಡಳಿಯ ವರ್ತನೆಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ವಿದ್ಯಾರ್ಥಿಯನ್ನ ತರಗತಿಗೆ ಬಿಡಬೇಕು ಅಂತ ಒತ್ತಾಯಿಸಿದ್ದಾರೆ. ಪರಿಸ್ಥಿತಿ ಹದಗೆಡ್ತಾ ಇರುವಂತಹ ವಿಚಾರ ತಿಳಿದ ಭವಾನಿಪುರಂ ಪೊಲೀಸರು ಸ್ಥಳಕ್ಕೆ ಇಮಿಡಿಯೇಟ್ ಆಗಿ ತೆರಳಿ ಅಲ್ಲಿ ಸೇರಿದಂತಹ ಜನರನ್ನ ಸಮಾಧಾನ ಪಡಿಸೋದಕ್ಕೆ ಮುಂದಾದ್ರು. ಶಾಂತಿ ಕಾಪಾಡೋದಕ್ಕೆ ಕೂಡ ಪ್ರಯತ್ನಿಸಿದ್ರು. ಈ ಅಯ್ಯಪ್ಪ ಮಾಲೆ ವೃತ್ತದಲ್ಲಿ ಭಾಗವಹಿಸುವವರ ನಿಯೋಗವು ಶಾಲೆಗೆ ತಲುಪ್ತು. ಇದಾದ ನಂತರ ಈ ವಿಚಾರ ಜಿಲ್ಲಾ ಶಿಕ್ಷಣಾಧಿಕಾರಿ you V Subbarao ಅವರು ಅವರ ಬಳಿ ಕೂಡ ಹೋಯಿತು. ಡಿಇಒ ಸುಬ್ಬಾರಾವ್ ಹಾಗೂ ಶಾಲಾ ಆಡಳಿತ ಮಂಡಳಿಯ ನಡುವಿನ ಚರ್ಚೆಯ ನಂತರ ಶಾಲೆಯು ಘಟನೆಗೆ ಸಂಬಂಧಿಸಿದಂತೆ ಕ್ಷಮೆ ಯಾಚಿಸಿದೆ. ನಂತರ ವಿದ್ಯಾರ್ಥಿಗೆ ಅಯ್ಯಪ್ಪ ಮಾಲೆ ಮತ್ತು ದೀಕ್ಷಾ ಉಡುಪನ್ನ ಧರಿಸಿ ತರಗತಿಗೆ ಹಾಜರಾಗುವುದಕ್ಕೆ ಅವಕಾಶ ನೀಡೋದಕ್ಕೆ ಒಪ್ಕೊಳ್ತು. ಇದರಿಂದಾಗಿ ಈ ಗಲಾಟೆ ತಕ್ಷಣ ಪರಿಹಾರ ಸಿಕ್ತು. ಆದ್ರೆ ವಿಚಾರ ಬಾರಿನೇ ವೈರಲ್ ಆಯ್ತು. ಇನ್ನು ಕ್ಷಮೆ ಯಾಚಿಸಿ ಪ್ರವೇಶವನ್ನ ಕೊಟ್ಟಿದೆ ಶಾಲೆ, ಸುಮ್ಮನೆನೂ ಕೂಡ ಕರ್ಕೊಂಡಿಲ್ಲ. ಕ್ಷಮೆ ಯಾವುದು ಈಗ ಆಗ್ಬಾರ್ದಿತ್ತು ಆಗಿದೆ ಅಂತ ಆಡಳಿತ ಮಂಡಳಿ ಒಪ್ಕೊಂಡಿದೆ. ಈ ಬಗ್ಗೆ ಶಾಲಾ ಆಡಳಿತ ಮಂಡಳಿಗೆ ನೋಟಿಸ್ ಜಾರಿ ಮಾಡಿ ಎರಡು ದಿನಗಳಲ್ಲಿ ಇತ್ಯರ್ಥ ಪಡಿಸಿಕೊಳ್ಳುವಂತೆ ಸೂಚನೆ ಕೊಡಲಾಗಿತ್ತು. ಡಿಇಒ ಮಾಧ್ಯಮಗಳಿಗೂ ಕೂಡ ತಿಳಿಸಿದ್ರು. ಖಾಸಗಿ ಅನುದಾನಿತ ಅಥವಾ ಇತರ ಶಾಲೆಗಳಿಗೆ ಹಾಜರಾಗುವ ವಿದ್ಯಾರ್ಥಿಗಳು ಅಯ್ಯಪ್ಪ ಮಾಲೆಯಂತಹ ಧಾರ್ಮಿಕ ಚಿಹ್ನೆಗಳನ್ನ ಧರಿಸಿ ತರಗತಿ ಕೋಣೆಗಳಿಗೆ ಪ್ರವೇಶಿಸೋದನ್ನ ತಡೆಯಬಾರದು ಮತ್ತು ಪಾಲಿಸೋದಕ್ಕೆ ವಿಫಲವಾದ ಶಾಲೆಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಸಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಧಾರ್ಮಿಕ ಚಿಹ್ನೆಗಳನ್ನ ನಿರಂತರವಾಗಿ ಆಕ್ಷೇಪಿಸಿರುವ ಶಾಲಾ ವ್ಯವಸ್ಥಾಪಕರು ಶಾಲೆಯ ಮಾನ್ಯತೆಯನ್ನ ರದ್ದುಗೊಳಿಸುವುದು ಸೇರಿದಂತೆ ಶಿಸ್ತಿನ ಕ್ರಮಗಳನ್ನ ಎದುರಿಸಬೇಕಾಗತ್ತೆ ಅಂತ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಎಚ್ಚರ ಕೊಟ್ಟಿದ್ದಾರೆ. ಇತ್ತೀಚೆಗೆ ಇಲ್ಲಿನ ವಿದ್ಯಾಧರಪುರಂನ ಶಾಲೆಯಲ್ಲೂ ಕೂಡ ಇದೇ ರೀತಿ ಘಟನೆ ನಡೆದು ವಿವಾದಕ್ಕೆ ಕಾರಣವಾಗಿತ್ತು. ಆ ನಂತರ ಮತ್ತೆ ಇದು ನಡೆದಿರೋದು ಭಕ್ತಾದಿಗಳ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ನೋವನ್ನ ಉಂಟು ಮಾಡಿದೆ. ಯಾಕಂತ ಹೇಳಿದ್ರೆ ಕೆಲವೊಂದಷ್ಟು ಜನ ಹರಕೆಯನ್ನ ಹೊತ್ಕೊಂಡಿರ್ತಾರೆ. ಇನ್ನು ಹರಕೆಯನ್ನ ಹೊತ್ತಂತ ಸಂದರ್ಭದಲ್ಲಿ, ಅಯ್ಯಪ್ಪ ಮಾಲೆಯನ್ನ ಧರಿಸಿದಂತ ಸಂದರ್ಭದಲ್ಲಿ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ವಹಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಶಾಲೆಗೆ ಕಳಿಸ್ಲಿಲ್ಲ ಅಂದ್ರೆ ಅಲ್ಲಿನ ಪೋರ್ಷನ್ ಕಂಪ್ಲೀಟ್ ಆಗಿದ್ರೆ ಮಗುವಿನ ಎಜುಕೇಶನ್ಗೆ ತೊಂದರೆ ಆಗುತ್ತೆ. ಎಲ್ಲಾ ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡು ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ. ಆದ್ರೆ ಶಾಲೆಯ ಆಡಳಿತ ಮಂಡಳಿ ಹೀಗೆ ನಡ್ಕೊಂಡ್ರೆ ಇನ್ನು ಪೋಷಕರು ಕೂಡ ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ ಎದುರಾಗಿತ್ತು. ಆದ್ರೆ ಆದಷ್ಟು ಬೇಗ ಆಡಳಿತ ಮಂಡಳಿ ಬುದ್ಧಿ ಉಪಯೋಗಿಸಿ ಈ ಒಂದು ಸಮಸ್ಯೆಯನ್ನ ಪರಿಹರಿಸಿಕೊಂಡಿದೆ. ಮತ್ತೆ ಮುಂದೆಂದೂ ಈ ರೀತಿ ಆಗದಂತೆ ಹಲವು ಶಾಲೆಗಳಿಗೆ ಎಚ್ಚರಿಕೆ ರವಾನೆ ಮಾಡದಂತಾಗಿದೆ. ಇದೇ ಕ್ಷಣದ ವಿಶೇಷ ನೋಡ್ತಾ ಇರಿ Speed News Kannada, ಸುದ್ದಿ ನಿಮ್ಮದು, ವೇಗ ನಮ್ಮದು.